ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೆ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ದೇವರ ಅಗಣಿತವಾದ ಮಹಿಮೆಯನ್ನು ಹೇಗೆ ದೇವರ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು ಎನ್ನುವುದನ್ನು ಅತ್ಯದ್ಭುತ ರೀತಿಯಿಂದ ಸನತ್ ಸುಜಾತರು ಧೃತರಾಷ್ಟ್ರನಿಗೆ ದಿವ್ಯವಾಗಿ ಉಪದೇಶವನ್ನು ಮಾಡ್ತಾರೆ. ಕೊನೆಗೆ ಒಂದು ಮಾತನ್ನು ಹೇಳ್ತಾರೆ, ಅಣೋರಣೀಯಾನ್ ಸುಮನ ಸರ್ವಭೂತೇಷು ಜಾಗೃತಿ ಪಿತರಂ ಸರ್ವಭೂತೇಷು ಪುಷ್ಕರೇ ನಿಹಿತಂ ವಿದು. ಹೇಗಿದ್ದಾನೆ ನಮ್ಮ ದೇವರಂತಂದ್ರೆ ಅಣೋರಣೀಯಾನ್ ಮಹತೋ ಮಹೀಯಾನ್, ಅಣು ಅಣು ಅಣುಗಿಂತಲೂ ಅತ್ಯಂತ ಅಣುವಾಗಿ ದೇವರಿದ್ದಾನೆ. ಪರಮ ಮಹತ್ತಾಗಿರ್ತಕ್ಕಂಥ ಅನಂತವಾದ ಅವ್ಯಾಕೃತ ಆಕಾಶವನ್ನು ಮೀರಿ ವ್ಯಾಪಿಸಿದ್ದಾನೆ. ತನ್ನ ಅನಂತ ದೇಶ ಕಾಲದಲ್ಲಿ, ಸ್ವಾಖ್ಯ ದೇಶ ಸ್ವಾಖ್ಯ ಕಾಲದೊಳಗೆ ತಾನು ವ್ಯಾಪಿಸಿದ್ದಾನೆ. ಅನಂತ ದೇಶ ಕಾಲಗಳಲ್ಲಿ ವ್ಯಾಪಿಸಿರ್ತಕ್ಕಂತಹ ಯಾವ ದೇವರಿದ್ದಾನೆ ಅದೇ ದೇವರೇ ನನ್ನ ಈ ಪುಷ್ಕರ ಹೃದಯ ಕಮಲದೊಳಗೆ ವೈಭವದಿಂದ ವಾಸವಾಗಿದ್ದಾನೆ. ಅವನ ದರ್ಶನವನ್ನು ಮಾಡಿಕೊಳ್ಳುವುದೇ, ಅವನ ಅನುಗ್ರಹವನ್ನು ಪಡೆದುಕೊಳ್ಳುವುದೇ ಜೀವನದ ಅತ್ಯುತ್ತಮವಾದ ಧ್ಯೇಯೋದ್ದೇಶ ಅಂತ ದೇವರ ನಾನಾ ವಿಧವಾದ ಬಗೆ ಬಗೆಯಾದ ಮಹಿಮೆಗಳನ್ನು ತಿಳಿಸಿಕೊಟ್ಟ ಸನತ್ ಸುಜಾತರು ಬೆಳಗಿನ ಜಾವ ತಾವು ಧೃತರಾಷ್ಟ್ರನಿಗೆ ಅನುಗ್ರಹವನ್ನು ಮಾಡಿ ಒಳ್ಳೆಯದಾಗಲಿ, ಕುರುಗಳಿಗೆ ಮಂಗಳವಾಗಲಿ ಅಂತ ಹೇಳಿ ಅಲ್ಲಿಂದ ಹೊರಟೇ ಬಿಡ್ತಾರೆ. ಏವಂ ಸನತ್ ಸುಜಾತೇನ ವಿದುರೇಣ ಚ ಧೀಮತಾ ಸಾರ್ಧಂ ಕಥಯತೋ ರಾಜ್ಞಃ ಸಾ ವ್ಯತೀತಾಯ ಶರ್ವರಿ. ಸನತ್ ಸುಜಾತರಿಂದ ಹಾಗೂ ವಿದುರರಿಂದ ಉಪದೇಶಗಳನ್ನು ಪಡೆಯುವುದರೊಳಗೇನೆ ರಾತ್ರಿ ಕಳೆದೇ ಹೋಯಿತು. ಬೆಳಗಿನ ಜಾವ ಆಗಿದೆಯೋ ಇಲ್ಲವೋ, ಧೃತರಾಷ್ಟ್ರ ಪ್ರಮುಖ ಸರ್ವೇ ಯೂಯಂ ರಾಜನ್ ಸಭಾ ಶುಭಂ. ಧೃತರಾಷ್ಟ್ರ, ದುರ್ಯೋಧನ, ಭೀಷ್ಮ, ದ್ರೋಣ, ಕೃಪಾ, ಶಲ್ಯ, ಕೃತವರ್ಮ, ಜಯದ್ರಥ, ಅಶ್ವತ್ಥಾಮ, ವಿಕರ್ಣ, ಸೋಮದತ್ತ, ಬಾಲ್ಹೀಕ, ಯುಯುತ್ಸು, ದುಶ್ಯಾಸನ, ಚಿತ್ರಸೇನ, ಶಕುನಿ, ದುರ್ಮುಖ, ದುಸ್ಸಹ, ಕರ್ಣ, ಉಲೂಕ, ವಿಂಶತಿ ಮೊದಲಾಗಿರ್ತಕ್ಕಂಥ ಎಲ್ಲರೂ ಸಭಾಭವನದೊಳಗೆ ಆನ್ ಟೈಮ್ ಹಾಜರಿಯಾಗಿದ್ದಾರೆ. ಯಾಕೆ? ಪಾಂಡವನಿಂದ ಸಂದೇಶವನ್ನು ಹೊತ್ತುಕೊಂಡು ಬಂದಂತಹ ಸಂಜಯ ಪಾಂಡವರ ಸಂದೇಶವನ್ನು ಏನು ಹೇಳ್ತಾನೆ, ಪಾಂಡವರ ಸ್ಟ್ಯಾಂಡ್ ಏನಿದೆ, ಪಾಂಡವರ ಧ್ಯೇಯೋದ್ದೇಶಗಳೇನಿದೆ, ಕೃಷ್ಣ ಏನು ಮಾತನಾಡಿದ, ಅರ್ಜುನ, ಧರ್ಮರಾಜ, ಭೀಮ, ನಕುಲ ಸಹದೇವರು ಏನು ಮಾತಾಡಿದ್ರು, ದ್ರೌಪದಿಯ ಅಭಿಪ್ರಾಯವೇನಿತ್ತು ಅಂತ ಕೇಳುವುದಕ್ಕಾಗಿ ಎಲ್ಲರೂ ಸಭಾಭವನದಲ್ಲಿ ಸೇರಿದ್ದಾರೆ. Pin drop silent.
ಮೇಲೆ ರಾಜ ಧೃತರಾಷ್ಟ್ರ ಕುಳಿತುಕೊಂಡಿದ್ದಾನೆ, ಪಕ್ಕದೊಳಗೆ ದುರ್ಯೋಧನ, ದುಶಾಸನ, ಶಕುನಿ, ಕರ್ಣ, ಇನ್ನು ಉಳಿದ ಜನರು ಎಲ್ಲರೂ ಸೇರಿಕೊಂಡಿದ್ದಾರೆ. ಆಗ ದ್ವಾರಪಾಲಕ ಗಟ್ಟಿಯಾಗಿ ಅನೌನ್ಸ್ ಮಾಡಿದ, ಇನ್ನ ಸಂಜಯ ರಥದ ಮೇಲೆ ಬಂದಿದ್ದಾನೆ, ಇನ್ನು ಕೆಲವು ಹೊತ್ತಿಗೇನೆ ಸಭಾಭವನಕ್ಕೆ ಬರುವನಿದ್ದಾನೆ ಅಂತ ಹೇಳಿದಾಗ ಎಲ್ಲರೂ ಏಕಕಾಲಕ್ಕೆ ಗಪ್ಪಾಗಿದ್ದಾರೆ. ಕಲರವ ನಡೆದಿತ್ತು, ಎಲ್ಲರೂ ಶಾಂತರಾಗಿದ್ದಾರೆ. ಬಂದು ನಮಸ್ಕಾರವನ್ನು ಮಾಡಿ ಪ್ರಾಪ್ತೋಸ್ಮಿ ಧೃತರಾಷ್ಟ್ರನಿಗೆ ಹೇಳಬೇಕು, ಕಣ್ಣು ಕಾಣಿಸುವುದಿಲ್ಲ, ಬಂದದ್ದು ಗೊತ್ತಾಗೋದಿಲ್ಲ ಅಲ್ವಾ? ಹಾಗಾಗಿ ಸ್ವಾಮಿ ರಾಜ, ನಾನು ಬಂದಿದ್ದೇನೆ, ನಿನಗೆ ಧರ್ಮರಾಜ ನಮಸ್ಕಾರವನ್ನು ತಿಳಿಸಿದ್ದಾನೆ. ಹಿರಿಯರಾದ ದ್ರೋಣ, ಭೀಷ್ಮ, ಅಶ್ವತ್ಥಾಮ, ಕೃಪಾಚಾರ್ಯ ಎಲ್ಲರಿಗೂ ನಮಸ್ಕಾರ ತಿಳಿಸಿದ್ದಾನೆ. ತನ್ನ ಸರಿವಯಸ್ಕರಿಗೆ ಅಭಿವಾದನಗಳನ್ನು ಹೇಳಿದ್ದಾನೆ. ಕಿರಿಯರ ಶುಭ ಸಮಾಚಾರವನ್ನು ಹೇಳುವ ಮುಖಾಂತರ ಶುಭಾಶಯಗಳನ್ನು ಹೇಳಿ ಕಳಿಸಿದ್ದಾನೆ ಅಂತ ಇಷ್ಟು ಸಂದೇಶವನ್ನು ಹೇಳಿದ. ಧೃತರಾಷ್ಟ್ರನಿಗೆ ಆ ಮಾತುಗಳ ಕಡೆ ಗಮನವೇ ಇಲ್ಲ. ಧೃತರಾಷ್ಟ್ರ ಕೇಳ್ತಾನೆ, ಪೃಚ್ಛಾಮಿ ತ್ವಾಂ ಸಂಜಯ ರಾಜ ಮಧ್ಯೆ ಯದಬ್ರವೀದ್ವಾಕ್ಯಮದೀನ ಸತ್ವಃ ಜನಾರ್ದನಸ್ತಾತ ಯುಧಂ ಪ್ರಣೇತ ದುರಾತ್ಮನಾಂ ಜೀವಿತಮಿಚ್ಛನ್ ಮಹಾತ್ಮ. ಅಲ್ಲೋ ಮಹಾರಾಯ, ಕೃಷ್ಣ ಏನ್ ಹೇಳಿದ ಅದನ್ನ ಹೇಳು. ಆರಾಮಿದ್ದಾರ ಅದೆಲ್ಲ ಇರೋದೇ, ಅದನ್ನೆಲ್ಲ ಹರಟೆ ಹೊಡೆಯೋಣ, ಅದಕ್ಕೆಲ್ಲ ಸಮಯವಿದೆ. ಕೃಷ್ಣ ಏನು ಹೇಳಿದ? ಯುದ್ಧಂ ಪ್ರಣೇತ, ಯುದ್ಧದ ಆ ಇಡೀ ಸಮಗ್ರವಾದ ಯುದ್ಧಕ್ಕೆ ಪ್ರಣೇತೃವಾಗಿ ನಿಂತಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮನ ಮಾತೇನಿತ್ತು? ಆಗ ಸಂಜಯ ಹೇಳ್ತಾನೆ, ಆಗುಲ್ಫೇಭ್ಯೋ ಅಭಿಸಂವೀತ ಪ್ರಯತೋಹಂ ಕೃತಾಂಜಲಿ. ನಾನು ಹೋದೆ, ನಾನು ಹೋಗ್ತಾ ಇರುವಾಗ, ಅಂದರೆ ಹಿರಿಯರ ಹತ್ತಿರ ಹೋಗ್ತಾ ಇರುವಾಗ ಡ್ರೆಸ್ ಸೆನ್ಸು ಇರಬೇಕು ಎನ್ನುವುದನ್ನು ಸಂಜಯ ಎಷ್ಟು ಚಂದಾಗಿ ಎತ್ತಿ ತೋರಿಸ್ತಾನೆ ನೋಡಿ. ನನಗೆ ಬಂದು ಹೇಳಿದರು, ಒಳಗೆ ಕೃಷ್ಣ ಕುಳಿತುಕೊಂಡಿದ್ದಾನೆ, ಕರೀತಾ ಇದ್ದಾನೆ, ಬರಬೇಕು ಅಂತೇಳಿ. ಆಗ ಆ ಗುಲ್ಫೇಭ್ಯ, ಗುಲ್ಫ ಅಂತಂದ್ರೆ ಹಿಂಬಡಿಗಳು, ಆ ಹಿಂಬಡಿಗಳಿಂದ ಆರಂಭಿಸಿಕೊಂಡು ನನ್ನ ಬಟ್ಟೆ ಪರಿಪೂರ್ಣವಾಗಿ ತುಂಬಿತ್ತು. ಅಭಿಸಂವೀತ, ಎಲ್ಲ ಕಡೆಗೆ ಚೆನ್ನಾಗಿ ಭದ್ರವಾಗಿ ಶಿಸ್ತಾಗಿ ಸ್ವಚ್ಛಾದ ಬಟ್ಟೆಯನ್ನು ಉಟ್ಟವನಾಗಿ ನಾನು ಕೃತಾಂಜಲಿ ಕೈ ಮುಗಿದವನಾಗಿ ಒಳಗೆ ಪ್ರವೇಶವನ್ನು ಮಾಡಿದೆ. ಎಂಥ ಕೋಣೆಯೊಳಗೆ ಪ್ರವೇಶ ಮಾಡಿದೆ ಅಂತಂದ್ರೆ ಅಲ್ಲಿ ನಕುಲ ಸಹದೇವರಿಗೆ ಬರುವುದಕ್ಕೆ ಆಸ್ಪದವಿರಲಿಲ್ಲ, ಅಭಿಮನ್ಯುವಿಗೂ ಅಲ್ಲಿ ಬರ್ಲಿಕ್ಕೆ ಆಸ್ಪದವಿರಲಿಲ್ಲ. ಕೇವಲ ಧರ್ಮರಾಜ, ಭೀಮಸೇನ ದೇವರು ಇಬ್ಬರು ಇದ್ದಾರೆ. ಅಂತಹ ಏಕಾಂತವಾದ ಕೋಣೆಗೆ ನನ್ನನ್ನು ಕರೆದೊಯ್ದು ಕರೆದೊಯ್ದಾಗ ಒಂದು ಕಡೆಗೆ ಸಿಂಹಾಸನ, ಆ ಸಿಂಹಾಸನದ ಮೇಲೆ ಧರ್ಮರಾಜ ಕುಳಿತುಕೊಂಡಿದ್ದಾನೆ. ಇನ್ನೊಂದು ಕಡೆಗೆ ಸ್ವರ್ಣ ಖಚಿತವಾದ ಸಿಂಹಾಸನ, ಆ ಸಿಂಹಾಸನದ ಮೇಲೆ ಭೀಮಸೇನ ದೇವರಿದ್ದಾರೆ. ಇನ್ನೊಂದು ದೊಡ್ಡದಾಗಿರ್ತಕ್ಕಂಥ ಪಲಂಗ್, ಅದರ ಮೇಲೆ ಸತ್ಯಾಂಗಮುಪಧಾನಂ ತು ಕೃತ್ವಾ ಶೇತೆ ಜನಾರ್ದನ, ಸತ್ಯಭಾಮೆ ಕುಳಿತುಕೊಂಡಿದ್ದಾಳೆ. ಸತ್ಯಭಾಮೆಯ ತೊಡೆಯ ಮೇಲೆ ತನ್ನ ತಲೆಯನ್ನು ಇಟ್ಟು ಕೃಷ್ಣ ಪರಮಾತ್ಮ ಹೀಗೆ ಮಲಗಿದ್ದಾನೆ. ಏನದು ವೈಭವ ಅಂದಿ ಧೃತರಾಷ್ಟ್ರ, ಹೇಳ್ತೇನೆ ಕೇಳಿಲ್ಲಿ. ಏನು ಆ ಕೃಷ್ಣ ಏನು ಸತ್ಯಭಾಮೆಯ ತೊಡೆಯ ಮೇಲೆ ತಲೆ ಇಟ್ಟು ಮಲಗಿದ ಕೃಷ್ಣ, ಆ ಕೃಷ್ಣನ ಕಾಲುಗಳನ್ನು ತನ್ನ ತೊಡೆಗಳ ಮೇಲೆ ಹೊತ್ತುಕೊಂಡು ಅರ್ಜುನ ಕುಳಿತುಕೊಂಡಿದ್ದಾನೆ, ಕಾಲುಗಳನ್ನು ಒತ್ತುತ್ತಾ. ಅರ್ಜುನ ಹೇಗೆ ಕೂತಿದ್ದ ಅಂತಂದ್ರೆ ಚಕ್ರ ಮುಕ್ಕಳ ಹಾಕೊಂಡು ಭಾರಿಯಾಗಿ ಹಿಂಗ್ ಗಂಭೀರದಿಂದ ಕೂತಿದ್ದಿಲ್ಲ, ವಜ್ರಾಸನದೊಳಗೆ ಕುಳಿತುಕೊಂಡಿದ್ದ. ವಜ್ರಾಸನ ಅಂದ್ರೆ ವೀರಾಸನದೊಳಗೆ ತನ್ನ ಕಾಲುಗಳನ್ನು ಹಿಂದೆ ಮಾಡಿ ತನ್ನ ತೊಡೆಯ ಮೇಲೆ ಕೃಷ್ಣನ ಕಾಲುಗಳು ಬರುವ ಹಾಗೆ ಮಾಡಿಕೊಂಡು ಕಾಲೊತ್ತಾ ಕಾಲಿನಲ್ಲಿ ಕೂತಿದ್ದ. ಆ ಅರ್ಜುನನ ಪಾದವೇನು ಹಿಂದೆ ಬಂದಿತ್ತಲ್ಲ, ಆ ಪಾದದ ಬಳಿ ದ್ರೌಪದಿ ಇದ್ದಾಳೆ. ದ್ರೌಪದಿ ಇದ್ದಾಳೆ. ಸತ್ಯಭಾಮೆಯ ತೊಡೆಯ ಮೇಲೆ ಕೃಷ್ಣ, ಕೃಷ್ಣನ ಪಾದಗಳನ್ನು ಹೊತ್ತ ಅರ್ಜುನ, ಅರ್ಜುನನ ಕಾಲಿಗೆ ದ್ರೌಪದಿ, ಹೀಗೆ ಕುಳಿತುಕೊಂಡಿದ್ದಾರೆ. ಏನು ಬರೇ ಆಗ ನನಗೆ ಬಂಗಾರದ ಪೀಠವನ್ನು ತಂದು ಕೊಟ್ಟರು. ಯಾಕೆ, ನಾನು ದಾಸಿಪುತ್ರನಲ್ಲ, ನನಗೆ ಸಿಂಹಾಸನ ಕೊಡುವುದಿಲ್ಲ, ಹಾಗಾಗಿ ಬಂಗಾರದ ಪೀಠವನ್ನು ಕೊಟ್ಟರು. ಆ ಬಂಗಾರದ ಪೀಠದ ಮೇಲೆ ಕೈ ಮುಗಿದುಕೊಂಡು ನಾನು ಕುಳಿತುಕೊಂಡೆ. ಆಗ ಆ ಕೃಷ್ಣನನ್ನು ಮೇಲಿನಿಂದ ಕೆಳಗಿನವರೆಗೆ ಅರ್ಜುನ, ಸತ್ಯಭಾಮ, ಕೃಷ್ಣ, ಅರ್ಜುನ, ದ್ರೌಪದಿ ಇವರನ್ನು ನೋಡಿದಾಗ ನನಗೇನಾಯ್ತು ಅಂದ್ರೆ ಮಹದ್ಭಯಮಾವಿಶೇತ್, ಭಾರೀ ಭಯ ಹೊಕ್ಕಿಕೊಂಡು ಬಿಟ್ಟಿದ್ದು ನನ್ನಲ್ಲಿ. ಯಾಕೆ ಅಂತ ಕೇಳ್ತೀಯಾ? ಕೃಷ್ಣ ಅರ್ಜುನರು ಪ್ರೀತಿಯೊಳಗೆ ಇಷ್ಟು ಬೆರ್ತ್ ಹೋಗ್ಬಿಟ್ಟಿದ್ರು ಅಂತಂದ್ರೆ ಅದನ್ನು ನೋಡಿ ನನಗೆ ಭಯವಾಯಿತು, ದುರ್ಯೋಧನಾದಿಗಳ ಅವಸ್ಥೆ ಏನಾಗತ್ತೆ, ಕೌರವರ ಅವಸ್ಥೆ ಏನಾಗತ್ತೆ ಅಂತ. ಇದು ರಾಜಕಾರಣವಿದು. ಇಬ್ಬರು ರಾಷ್ಟ್ರಪತಿಗಳು, ಇಬ್ಬರ ಪ್ರಧಾನಿಗಳು ಹೇಗೆ ವ್ಯವಹಾರವನ್ನು ಮಾಡ್ತಾರೆ ಅದರ ಮೇಲೆ ಇಡೀ ರಾಷ್ಟ್ರದ ರಾಜಕಾರಣ ನಿಂತಿರ್ತದೆ. ಅವರು ಶೇಕ್ ಹ್ಯಾಂಡ್ ಮಾಡಿದ್ರು ಅಷ್ಟೇ ವೈಭವವಿರ್ತದೆ, ಅವ್ರು ನೋಡಿ ನಕ್ಕರು ಅಷ್ಟೇ ವೈಭವ ಇರ್ತದೆ, ಗಟ್ಟಿಯಾಗಿ ಆಲಿಂಗನ ಮಾಡಿಕೊಂಡ್ರು ಅದರ ವೈಭವನೇ ಬೇರೆ ಇರ್ತದೆ. ಅವರ ಫ್ರೆಂಡ್ಶಿಪ್, ಅವರ ಗೆಳೆತನ, ಅವರ ಸಂಬಂಧ, ಅವರ ಅನ್ಯೋನ್ಯತೆ ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲದೆ ಇರುವಂತಹದ್ದು. ಇವತ್ತು ಎಲ್ಲ ನಾವು ಮುರಿದುಕೊಳ್ತೇವೆ. ಹಿಂದಿನ ದಿವಸ ತಬ್ಬಿಕೊಂಡು ಆಲಿಂಗನ ಮಾಡಿಕೊಂಡು ಕೈಗೆ ಏಟು ಕೊಟ್ಟು ಚಪ್ಪಾಳಿ ಕೊಟ್ಟು ಸಂತೋಷಪಟ್ಟು ನಮ್ಮ ಸಂಬಂಧ ಭಾರಿ ಇದೆ ಎಂದು ತೋರಿಸಿರ್ತೇವೆ. ಆ ಸಂಬಂಧ ಇನ್ನೊಬ್ಬನು ಬಂದು ಶಾಂತಿ ಮೆಡಲ್ ನಿನಗೆ ಕೊಡಿಸ್ತೇನೆ, ಅದಕ್ಕೆ ನಾನು ಓಟ್ ಮಾಡ್ತೇನೆ ಅಂತ ಹೇಳಿದ್ರೆ ಈ ಕಡೆಗೆ ಇದ್ದ ಸಂಬಂಧ ಹೋಗಿಬಿಡುತ್ತೆ, ಅವನನ್ನು ಅಪ್ಪಿಕೊಳ್ಳಿಕ್ಕೆ ಪ್ರಾರಂಭ ಮಾಡಿಬಿಡ್ತಾನೆ. ಇವು 2-3 ದಿನಗಳಲ್ಲೇನೆ ನಮ್ಮ ರಾಜಕಾರಣದ ಸಂಬಂಧ ತುಂಡರಿಸಿ ಹೋಗಿಬಿಡತ್ತೆ, ನುಚ್ಚು ನೂರಾಗಿ ಹೋಗಿಬಿಡತ್ತೆ. ಆದರೆ ಆಗ ಕೃಷ್ಣಾರ್ಜುನರ ಸಂಬಂಧ ಹಾಗಿರ್ಲಿಲ್ಲ. ಅದು ಏನ್ ಬಾಂಧವ್ಯ! ಅದನ್ನು ನೋಡಿ ಬೆವತು ಹೋದೆ ನಾನು, ಕೈಕಾಲು ನಡಿಗೆ ಹೋಯ್ತು, ಅದುರಿ ಹೋಯ್ತು ಗೊತ್ತಾ. ವಿಸ್ಮಯೋಮೇ ಮಹಾನಾಸೀತ್, ಭಾರಿ ಆಶ್ಚರ್ಯವಾಯಿತು. ಹೃಷ್ಟಾನಿ ರೋಮಾಣಿ, ಕೈ ರೋಮಗಳೆಲ್ಲ ರೋಮಾಂಚನವಾಯಿತು. ಏಕಶಯ್ಯಾಗತೋ ದೃಷ್ಟ್ವಾ ಭಯಂ ಮೇ ಮಹದಾವಿಶತ. ಒಂದೇ ಹಾಸಿಗೆ ಮೇಲೆ ಕೃಷ್ಣ ಅರ್ಜುನರು ಮಲಗಿದ್ದು ನೋಡಿ ಗಾಬರಿಯಾಗಿ ಹೋಯ್ತು, ತತ್ತರಿಸಿ ಹೋದೆ ನಾನು. ಆಗ ಧರ್ಮರಾಜ ಏನಾದರೂ ನನ್ನನ್ನು ಕುರಿತು ಮಾತನಾಡ್ತಾನೇನೋ ಅಂತ ನಾನು ನೋಡ್ತಾ ಇದ್ರೆ ಧರ್ಮರಾಜ ನನ್ನನ್ನು ನೋಡ್ಲೇ ಇಲ್ಲ. ಧರ್ಮರಾಜ ಕೃಷ್ಣನ ಮುಖ ನೋಡಿದ, ಕೃಷ್ಣ ನೀನೇನಾದ್ರೂ ಮಾತಾಡು ಅಂತ ಹೇಳಿದ. ಆಗ ಕೃಷ್ಣ ಮಾತನಾಡ್ತಾನೆ ಕೇಳಿಲ್ಲಿ, ಏನ ಮೃದುಪೂರ್ವವು ಸುಧಾರುಣೋ. ಕೃಷ್ಣ ಮಾತು ಪ್ರಾರಂಭ ಮಾಡಿದಾಗ ಮೃದುವಾಗಿತ್ತು, ಆದ್ರೆ ಸಂದೇಶವೇನಿದೆ ಅಲ್ಲ ಬಹಳ ಕಠೋರವಾಗಿತ್ತು. ಯಾಕೆ ಎಂಥ ಕೃಷ್ಣ ಅಂತಂದ್ರೆ ಪಾಂಡವರ ಓಡಾಡುವ ಪ್ರಾಣ ಅಂದ್ರೆ ಕೃಷ್ಣ, ಕೃಷ್ಣನಿಗೆ ಓಡಾಡುವ ಇಂದ್ರಿಯಗಳು ಅಂದ್ರೆ ಪಾಂಡವರು. ಕಣ್ಣು ಬಿಟ್ಟರೆ ಶರೀರ ಹೇಗೆ ವಿಲಿ ವಿಲಿ ಒದ್ದಾಡುತ್ತೆ, ಕಿವಿಯನ್ನು ಹೊರಗೆ ಹಾಕಿದ್ರೆ ಶರೀರ ಹೇಗೆ ವಿಲಿ ವಿಲಿ ಒದ್ದಾಡುತ್ತೆ, ಕಣ್ಣಿದ್ರೆ ಹೇಗೆ ಶರೀರ ಖುಷಿ ಖುಷಿಯಾಗಿರ್ತದಲ್ಲ, ಹಾಗೆ ಪಾಂಡವರು ಕೃಷ್ಣರು ಅನ್ಯೋನ್ಯವಾಗಿ ಖುಷಿ ಖುಷಿಯಾಗಿದ್ದರು. ಆಗ ಕೃಷ್ಣ ಹೇಳಿದ, ಮಾತನಾಡಿದ. ಏನು ಹೇಳಿದ ಗೊತ್ತಾ? ಧೃತರಾಷ್ಟ್ರ ಲಕ್ಷ್ಯ ಕೊಟ್ಟು ಕೇಳು ರಾಜ ಮಹಾರಾಜ, ಲಕ್ಷ್ಯ ಕೊಟ್ಟು ಕೇಳು. ಅರ್ಥಾಂಸ್ತ್ಯಜತ ಪಾರ್ಥೇಷು ಸುಖಮಾಪ್ನುತ ಕಾಮಜಂ. ಒಂದೇ ಸ್ಟೇಟ್ಮೆಂಟ್. ಪಾಂಡವರಿಗೆ ಅವರಿಗೆ ಒಪ್ಪಿಸಬಹುದಾದ ಅರ್ಧ ರಾಜ್ಯವನ್ನು ಬಿಟ್ಟು ಕೊಡಿ, ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಸೊಸೆಯರು ಅವರು ಇವರು ಎಲ್ಲರಿಂದ ಸಕುಟುಂಬ ಸಪರಿವಾರನಾಗಿ ಸಂತುಷ್ಟನಾಗಿರಲಿ ಧೃತರಾಷ್ಟ್ರ. ಇದೇ ಅಲ್ಟಿಮೇಟ್ ಆದ ಸ್ಟೇಟ್ಮೆಂಟ್. ಪಾಂಡವರಿಗೆ ರಾಜ್ಯ ಕೊಡಲಿ, ತಾನು ಸುಖವಾಗಿ ಇರಲಿ. ಇದರ ಅರ್ಥವೇನು?
ರಾಜಕಾರಣಿಗಳು ಆಡುವ ಮಾತಿನಿಂದ ಕೆಲವೊಮ್ಮೆ ನಾವು ಅರ್ಥವನ್ನು ಹೆಕ್ಕಿ ತೆಗಿಬೇಕಾಗತ್ತೆ. ಅವರು ಯಾವ ಅರ್ಥದೊಳಗೆ, ಯಾವ ಧೋರಣೆಯೊಳಗೆ, ಯಾವ ಟ್ರೆಂಡಿನೊಳಗೆ ಮಾತನಾಡಿದ್ದಾರೆ ಅಂತ. ಪಾಂಡವರಿಗೆ ಅರ್ಧ ರಾಜ್ಯ ಕೊಡಿ, ಸುಖವಾಗಿ ಇರಿ ಎನ್ನುವಂತ ಕೃಷ್ಣನ ಮಾತೇನಿದೆ, ಪಾಂಡವರಿಗೆ ಅರ್ಧ ರಾಜ್ಯ ಕೊಟ್ಟಿಲ್ಲ ಅಂತಾದರೆ ಧೃತರಾಷ್ಟ್ರ ಮಕ್ಕಳು, ಮೊಮ್ಮಕ್ಕಳು, ಮನೆ ಮಕ್ಕಳು, ಸೊಸೆಯರು, ಅವರು ಇವರು ಕುಟುಂಬದ ಜೊತೆಗೆ ಸುಖವಾಗಿ ಇರಲಿಕ್ಕೆ ಸಾಧ್ಯವಿಲ್ಲ. ಇದರ ಅರ್ಥ ಅವರೆಲ್ಲರೂ ಸಾಯ್ತಾರೆ ಅಂತ ಅರ್ಥ. ಇಷ್ಟು ಕೃಷ್ಣ ಪರಮಾತ್ಮ ತನ್ನ ಮಾತನ್ನು ಒಂದು ಮಾತಿನೊಳಗೆ ತನ್ನ ಅಭಿಪ್ರಾಯವನ್ನು ತಿಳಿಸಿದ. ಪ್ರಿಯಂ ಪ್ರಿಯೇಭ್ಯಶ್ಚರತ ರಾಜಾಹಿ ತ್ವರತೆ ಜಯೇ. ಪ್ರಿಯರಾದವರಿಗೆ ಪ್ರೀತಿಯಾಗುವಂತೆ ನಡೆದುಕೊಳ್ಳುವುದು ನನ್ನ ಕರ್ತವ್ಯವಾಗಿದೆ, ಯಜಮಾನನ ಕರ್ತವ್ಯವಾಗಿದೆ. ನನಗೆ ಯಾರು ಪ್ರಿಯರಾಗಿದ್ದಾರೆ ಅವರಿಗೆ ಪ್ರೀತಿಯಾಗುವಂತೆ ನಡೆದುಕೊಳ್ಳುವುದು ನನ್ನ ಹೊಣೆಗಾರಿಕೆ ಅಲ್ಲವೇ? ಹಾಗಾಗಿ ನನಗಾಗಿ ತನ್ನ ಸರ್ವಸ್ವವನ್ನು ಸಮರ್ಪಣೆಯನ್ನು ಮಾಡಿಕೊಂಡವರು ಪಾಂಡವರು, ಅವರಿಗೆ ಪ್ರೀತಿಯಾಗುವಂತೆ ನಡೆದುಕೊಳ್ಳುವ ಹೊಣೆಗಾರಿಕೆ, ಜವಾಬ್ದಾರಿ ನಮ್ದಿದೆ ಅಂತ ಕೃಷ್ಣ ಇಷ್ಟು ಹೇಳಿದ. ಹೇಳಿದಾಗ ನಾನು ಹುಬ್ಬುಗಂಟು ಹಾಕಿ ಕೃಷ್ಣನನ್ನು ಹೀಗೆ ನೋಡಿದೆ. ಯಾಕೆ ನೋಡಿದೆ? ಯುದ್ಧ ಬೇಕಾ ಕೃಷ್ಣ ನಿನಗೆ ಅನ್ನುವ ಅರ್ಥದೊಳಗೆ ನಾನು ಕಣ್ಣು ಮಾಡಿದೆ. ಕಣ್ಣು ಮಾಡಿದಾಗ ಕೃಷ್ಣ ಒಂದೇ ಮಾತು ಹೇಳಿದ, ಅತ್ಯದ್ಭುತವಾದ ಮಾತು. ಇವತ್ತು ನಾವೆಲ್ಲರೂ ಕೂಡ ಬಹಳ ಕೇರ್ಫುಲ್ ಆಗಿ ಎಚ್ಚರಿಕೆಯಿಂದ ಕೇಳುವಂತಹ ಮಾತು ಏನದು? ಋಣಂ ಪ್ರವೃದ್ಧಮಿವ ಮೇ ಹೃದಯಾನ್ನಾಪಸರ್ಪತಿ ಗೋವಿಂದೇತಿ ಯದಾಕ್ರಂದತ್ ಕೃಷ್ಣ ಮಾಂ ದೂರವಾಸಿನಂ. ತಲೆ ಮೇಲೆ ಸಾಲವಿದ್ದಾಗ ನಮಗೆ ಎಷ್ಟು ತ್ರಾಸವಾಗುತ್ತೆ ನೋಡಿ, ಎಷ್ಟು ಪೀಡೆ ಆಗತ್ತೆ. ಬರೇ ಸಾಲವಿದ್ರಲ್ಲ, ಆ ಸಾಲಕ್ಕೆ ಬಡ್ಡಿ, ಚಕ್ರ ಬಡ್ಡಿ, ಪಕ್ರ ಬಡ್ಡಿ, ಪಿಗ, ಅದು ಇದು ಬೆಳೀತಾ ಹೋಗ್ತಾ ಇರುವಾಗ ಬೇಚಾನಾಗಿರ್ತಾನೆ ಮನುಷ್ಯನಿಗೆ. ನಿದ್ರೆ ಆಗುವುದಿಲ್ಲ, ಕೂಡ್ಲಿಕ್ಕಾಗುವುದಿಲ್ಲ, ಊಟ ಮಾಡ್ಲಿಕ್ಕಾಗುವುದಿಲ್ಲ, ಮಾತಾಡ್ಲಿಕ್ಕಾಗುವುದಿಲ್ಲ, ನಗಲಿಕ್ಕಾಗುವುದಿಲ್ಲ. ಒಳಗೆ ದೊಡ್ಡದಾದ ಕಾಯಿಸಿದ ಕಬ್ಬಿಣದಿಂದ ಚುಚ್ಚಿದಾಗೆ ಆಗತ್ತೆ, ಚುಚ್ಚಿದಾಗೆ ಆಗತ್ತೆ. ಸಾಲ ತೀರುವವರೆಗೂ ಸಂಕಟವಾಗತ್ತೆ. ಹೌದಲ್ಲ ಧೃತರಾಷ್ಟ್ರ? ಹಾಗೆ ಕೃಷ್ಣನಿಗೆ ಸಂಕಟವಾಗ್ತಾ ಇದೆ ಅಂತೆ. ಸಾಲ ಪ್ರವೃದ್ಧಮಿವ, ಒಂದು ಯಾವುದೋ ದೊಡ್ಡ ಸಾಲವಿದೆ ಅಂತ ಆ ಸಾಲ ಮಲ್ಟಿಪಲ್ ಹೆಚ್ಚಾಗಿ ಬೆಳೀತಾ ಹೋಗ್ತಾ ಇದೆ ಅಂತ ಕೃಷ್ಣನಿಗೆ. ಏನ್ ಸಾಲ ಅಂತ ಕೇಳಿದೆ, ಕೇಳಿಲ್ಲಿ ನಾನು ಹೇಳ್ತೇನೆ. ಏನ್ ಸಾಲ ಅಂತಂದ್ರೆ, ಗೋವಿಂದೇತಿ ಯದಾಕ್ರಂದತ್ ಕೃಷ್ಣ ಮಾಂ ದೂರವಾಸಿನ, ದ್ವಾರಕಾ ಪಟ್ಟಣದಲ್ಲಿ ಇರುವ ನನ್ನನ್ನು ಕುರಿತು ಸಭೆಯಲ್ಲಿ ಇರುವ ದ್ರೌಪದಿ, ಹೇ ಗೋವಿಂದ, ಆ ಕೃಷ್ಣ ದ್ವಾರಕಾವಾಸಿನ್ ಎಂಬುದಾಗಿ ಏನ್ ಚೀರಿದ್ದಲ್ಲ, ಆ ಕೂಗು ನನಗೆ ಸಾಲವಾಗ್ತಾ ಇದೆ.
ಹಾಗಾಗಿ ಆ ಸಾಲ ತೀರಿಸಬೇಕು ಅಂತಂದ್ರೆ ಒಂದೋ ನೀವು ರಾಜ್ಯ ಕೊಡಬೇಕು, ಇಲ್ಲ ದುರ್ಯೋಧನಾದಿಗಳು ಸಾಯ್ಬೇಕು. ಸಾಲ ತೀರದ ಹೊರತು ನನಗೆ ಸಮಾಧಾನವಿಲ್ಲ ಅಂತ ಕೃಷ್ಣ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾನೆ. ಇದರಿಂದ ನಮಗೇನ್ ತಿಳಿಸಿದ ಅಂತಂದ್ರೆ, ನಾವು ಕೃಷ್ಣನನ್ನು ಕೂಗುವಾಗ, ಕೃಷ್ಣನನ್ನು ಚೀರುವಾಗ, ಕೃಷ್ಣನನ್ನು ಕರೆಯುವಾಗ ಈ ಮಟ್ಟದ ಭಾವವಿರಬೇಕು, ಈ ಮಟ್ಟದ ಆಕ್ರಂದನವಿರಬೇಕು, ಈ ಮಟ್ಟದ ಭರವಸೆ ವಿಶ್ವಾಸಗಳಿರಬೇಕು. ಸೊಟ್ಟು ಮಾರಿಯಿಂದ ನಾವು ಕೇಶವ ಎನ್ಮ, ನಾರಾಯಣ ಎನ್ಮ, ಗೋವಿಂದ ಎನ್ಮ, ಮಾಧವ ಎನ್ಮ ಅಂತ ಅಲ್ಲಿಗೆ ತಯಾರಿಲ್ಲ. ನಾವು ದೇವರನ್ನೇನು ಕರಿತೇವೆ? ತಲೆ. ನಮ್ಮ ಗೆಳೆಯರಿಗೆ, ನಮ್ಮ ಕುಟುಂಬದವರಿಗೆ, ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ಅಣ್ಣ ತಮ್ಮಂದರಿಗೆ ಎಷ್ಟು ಆಗ್ರಹ ಮಾಡಿ ಮನೆಗೆ ಊಟಕ್ಕೆ ಕರೆದು ಹಾಕ್ತೇವೆ, ಅಷ್ಟು ಆಗ್ರಹವನ್ನು ಮಾಡಿ ದೇವತೆಗಳನ್ನು, ಬ್ರಾಹ್ಮಣರನ್ನು, ದೇವರನ್ನು, ಗುರುಗಳನ್ನು ನಾವು ಕರೆದದ್ದುಂಟ? ಹಾಗೇನಾದರೂ ನಾವು ದೇವರನ್ನು ಕರೆದಿದ್ರೆ ನಮ್ಮ ಎಲ್ಲಾ ರಕ್ಷಣೆಗಾಗಿ ದೇವರ ಟೊಂಕಕ್ಕೆ ಕೈ ಕಟ್ಟಿ ನಿಲ್ತಿದ್ದ. ಇದು ಅತ್ಯಂತ ನಿಶ್ಚಿತ, ಅತ್ಯಂತ ನಿಶ್ಚಿತ. ಇದರಲ್ಲಿ ಎರಡು ಮಾತಿಲ್ಲ, ಅತ್ಯಲ್ಪದಾದ ಸಂದೇಹವೂ ಇಲ್ಲ. ದ್ರೌಪದಿ ಕೂಗಿದ ಮಟ್ಟಕ್ಕೆ ನಾವು ಕೂಗೋದು ಬೇಕಾಗಿಲ್ಲ. ನಮ್ಮ ಮಟ್ಟದೊಳಗೇನೆ ಬೆಸ್ಟ್ ಆದದ್ದನ್ನು, ಬೆಸ್ಟಾದ ಭಾವನೆ, ಬೆಸ್ಟಾದ ಪ್ರೀತಿ, ಬೆಸ್ಟಾದ ಅಂತಃಕರಣ, ಅತಿ ಉತ್ಕೃಷ್ಟವಾದ ಭರವಸೆ ವಿಶ್ವಾಸಗಳಿಂದ ಆದ್ರೂ ನಾವು ದೇವರನ್ನು ಕೂಗೋಣ, ಕರೆಯೋಣ. ಹೇಗೆ ಹೇಳ್ತಾನೆ ಅಂದ್ರೆ, ಒಂದು ಸಣ್ಣ ಕೂಗನ್ನು ಕೂಡ ದೇವರು ತನಗೆ ಸಾಲವಾಗಿ ತಾನು ತಾನು ಸ್ವೀಕಾರವನ್ನು ಮಾಡ್ತಾನೆ. ಅದು ಸಾಲ ತೀರಿಸದ ಹೊರತು ತಾನು ವಿರಮಿಸುವುದಿಲ್ಲ ಅಂತ ಹೇಳ್ತಾನೆ. ಅಂತಂದ್ರೆ ಏನ್ ಕೃಷ್ಣ ಭಕ್ತರ ಮೇಲೆ ಪ್ರೀತಿ ಮಾಡ್ಲಿಕ್ಕೆ ನಿಂತಿದ್ದಾನೆ, ಭಕ್ತರಿಗಾಗಿ ನಿಂತಿದ್ದಾನೆ. ಕರೆಯುವ ರೀತಿಯೊಳಗೆ ಕರೆಯಬೇಕಾದದ್ದು ನಮ್ಮ ಜವಾಬ್ದಾರಿ. ಬರುವ ರೀತಿಯೊಳಗೆ ಎಲ್ಲವನ್ನು ಬಿಟ್ಟು ಬಂದು ನಮ್ಮನ್ನು ರಕ್ಷಣೆಯನ್ನು ಮಾಡುವ ದೊಡ್ಡ ಹೊಣೆಗಾರಿಕೆ ದೇವರದ್ದು. ಹೊರತಾನೆ ದೇವರು. ಇದರಲ್ಲಿ ಎರಡು ಮಾತಿಲ್ಲ, ಅತ್ಯಲ್ಪವಾದ ಸಂಶಯವೂ ಇಲ್ಲ. ಇದರ ಅತ್ಯಂತ ಗಟ್ಟಿ, ಅತ್ಯಂತ ನಿಶ್ಚಿತ ಇದರೊಳಗೆ. ಕರೆಯುವ ರೀತಿ, ಕರೆಯುವ ಕ್ರಮ, ಕರೆಯುವ ತರೀಕ ನಾನು ಬಳಸಬೇಕು ಅಷ್ಟೆ.
ಮುಂದೆ ಹೇಳ್ತಾನೆ, ತೇಜೋಮಯಂ ದುರಾಧರ್ಷಂ ಬಿಭ್ರತಾ ಗಾಂಡೀವಂ ಧನುಃ ಮದ್ವಿತೀಯೇನ ಪಾರ್ಥೇನ ವೈರಂ ವಃ ಪ್ರತ್ಯುಪಸ್ಥಿತಂ. ನನ್ನೊಂದು ಮತ್ತೊಂದು ರೂಪ ಅಂದ್ರೆ ಅರ್ಜುನ. ಅರ್ಜುನನ ದ್ವೇಷ ಮಾಡುವುದು ಅಂತನ್ನೋದು ನೇರವಾಗಿ ನನ್ನ ದ್ವೇಷ ಮಾಡುವುದೇ. ಯಾಕೆ? ಮಮ ಪ್ರಿಯಾಹಿ ಪಾಂಡವಾಹ ಮಮ ಪ್ರಾಣಾಹಿ ಪಾಂಡವಾಹ. ಅಂತಹ ಪಾಂಡವರ ಜೊತೆಗೆ, ಅರ್ಜುನನ ಜೊತೆಗೆ ನೀವು ವಿರೋಧ ಮಾಡ್ತೀರಾ, ದ್ವೇಷ ಮಾಡ್ತೀರಾ ಅಂತಂದ್ರೆ ಅದು ನೇರವಾಗಿ ನನಗೆ ಮಾಡುವ ದ್ವೇಷವಲ್ಲವೇ? ಅಂದಮೇಲೆ ನೀವು ನನಗೆ ದ್ವೇಷ ಮಾಡಿದ್ಮೇಲೆ ನಾನು ಕೈ ಕಟ್ಕೊಂಡು ಕೂಡ್ಲೆ, ನಾನು ಟೊಂಕ ಕೈ ಕಟ್ಕೊಂಡು ಕೂಡ್ಲೆ, ಬಳಿ ಹಾಕೊಂಡು ಕೂಡ್ಲೆ, ನಾನು ಹೆಡಿಯಾಗಿರ್ಲೆ? ನಾನ್ಸೆನ್ಸ್, ಅದೆಲ್ಲ ನನ್ನಿಂದ ಆಗುವುದಿಲ್ಲ. ನೀವು ಪಾಂಡವರ ದ್ರೋಹ ಮಾಡಿದ್ದೀರಾ, ಪಾಂಡವರ ದ್ವೇಷ ಮಾಡಿದ್ದೀರಾ ಅಂತಂದ್ರೆ ನಾನು ನಿಮಗೆ ಶಿಕ್ಷೆ ಕೊಡುವವನೇ, ಕೊಟ್ಟೇ ತೀರುವವನೇ. ಇದರೊಳಗೆ ಎರಡು ಮಾತಿಲ್ಲೇ ಇಲ್ಲ. ಯಸ್ತಾನ್ ದ್ವೇಷ್ಟಿ ಸತಾನ್ ದ್ವೇಷ್ಟಿ ಯಸ್ತಾನ್ ನನು ಸತಾನ್ ನನು. ಯಾರು ಪಾಂಡವರನ್ನು ದ್ವೇಷ ಮಾಡ್ತಾರೆ ಅವರು ನಮ ಸ ಮಾಂ ದ್ವೇಷ್ಟಿ, ಅವನು ನನ್ನ ದ್ವೇಷವನ್ನೇ ಮಾಡ್ತಾನೆ. ಯಾರು ಪಾಂಡವರಿಗೆ ಪ್ರಿಯನಾಗಿದ್ದಾನೆ ಅವರು ನನಗೆ ಪ್ರಿಯರಾಗಿದ್ದಾರೆ. ಯಾರು ಪಾಂಡವರಿಗೆ ಅನುಕೂಲರೋ ಅವರು ನನಗೆ ಅನುಕೂಲ. ಯಾರು ಪಾಂಡವರನ್ನು ದ್ವೇಷ ಮಾಡ್ತಾರೆ ಅವರು ನನ್ನ ದ್ವೇಷಿಗಳು. ಇದೇನದ ಅಲ್ಟಿಮೇಟ್ ಆದ ಅಜೆಂಡಾ. ಇದು ನನ್ನ ಗಟ್ಟಿ ನಿರ್ಧಾರ, ಇದು ನನ್ನ ಗಟ್ಟಿಯಾದ ಸಂಕಲ್ಪ. ಹಾಗಾಗಿ ಪಾಂಡವರಿಗೆ ಅವರಿಗೆ ಒಪ್ಪಿಸಬಹುದಾದ ರಾಜ್ಯವನ್ನು ಅವರಿಗೆ ಕೊಡಿ, ನೀವು ಸುಖವಾಗಿ ಬಾಳಿ. ಈ ಮಾತನ್ನು ಧೃತರಾಷ್ಟ್ರ ಏಕಾಂತದಲ್ಲಿ ಇರುವಾಗ ಹೇಳಬೇಡ, ಸಭಾ ಮಧ್ಯದೊಳಗೆ ಸ್ಪಷ್ಟವಾಗಿ ತಿಳಿಸಿಕೊಡು ಅಂತ ಕೃಷ್ಣ ಆದೇಶವನ್ನು ಮಾಡಿದ್ದಾನೆ. ಆದ್ದರಿಂದಾಗಿ ಆ ಕೃಷ್ಣನ ಸಂಬಂಧವಾಗಲಿ, ಕೃಷ್ಣ ಹೇಳಿದ ಮಾತಾಗಲಿ, ಕೃಷ್ಣಾರ್ಜುನರ ಸಂಬಂಧ ಅಗಾಧವಾದ ಸಂಬಂಧ, ಅದನ್ನು ನೋಡೇನೆ ನನಗೆ ಹೆದರಿಕೆ ಹುಟ್ಟಿದ್ದು. ಕೃಷ್ಣ ಇಷ್ಟು ಕಠೋರವಾಗಿ ಹೇಳಿದಾಗ ಕೃಷ್ಣ ಏನ್ ಮಾಡ್ತಾನೆ ಅಂತ ಅನ್ನೋದು ನನಗೆ ತೋಚಲೇ ಇಲ್ಲ. ಬೆಪ್ಪಾಗಿ ಕೂತಿದ್ದೆ, ಮೈ ಬೆವತು ಹೋಗಿದೆ, ಏನ್ ನಡೀತಾ ಇದೆ ಗೊತ್ತಾಗ್ತಾ ಇಲ್ಲ. ಆ ಮಟ್ಟಕ್ಕೆ ಕೃಷ್ಣನ ಕಾನ್ಫಿಡೆಂಟ್, ಕೃಷ್ಣನ ವಿಚಾರ, ಕೃಷ್ಣನ ಮಾತು, ಕೃಷ್ಣ ಪಾಂಡವರ ಪರವಾಗಿ ದೃಢವಾದ ನಿಂತಾನಲ್ಲ ಆ ನಿಲುವಿಕೆ ಪ್ರತಿಯೊಂದೂ ಕೂಡ ಅತ್ಯದ್ಭುತವಾಗಿತ್ತು, ಅಗಾಧವಾಗಿತ್ತು. ಆಗ ಧೃತರಾಷ್ಟ್ರ ಕೇಳ್ತಾನೆ, ಅಲ್ಲ ಧರ್ಮರಾಜ ಏನು ಹೇಳಿದ ಇಷ್ಟಾಗ್ತಾ ಇರುವಾಗ ಅರ್ಜುನ ಏನು ಹೇಳಿದ?
ಅರ್ಜುನ ಒಂದು ಮಾತನ್ನು ಹೇಳಿದ, ನಮಗೆ ಪಿತೃಪಿತಾಮಹರಿಂದ ಬಂದ ಸಮೃದ್ಧವಾದ ರಾಜ್ಯವೇನಿದೆ, ಕೈ ಎತ್ತಿ ಕೊಡಲಿ, ಸುಖವಾಗಿ ಇರಲಿ. ಕೈ ಎತ್ತಿ ಕೊಡುವುದಿಲ್ಲ ಅಂತಾದರೆ ನನ್ನ ಗಾಂಡೀವ ಮಾತನಾಡತ್ತೆ, ನನ್ನ ಗಾಂಡೀವ ಧನುಸ್ಸನ್ನು ಎದುರಿಸುವವರು ಯಾರಿದ್ದಾರೆ ಅಂತ ಅರ್ಜುನ ಗಟ್ಟಿಯಾಗಿ ಕೇಳಿದ. ಆಗ ಭೀಮಸೇನ ದೇವರು ಮಾತನಾಡ್ತಾರೆ, ಸಬಾಹುಭ್ಯಾಂ ಮಂದರಗಿರಿ ಮುತ್ತಿ ತೀರ್ಷೇನ್ ಮಹೋದಧಿಂ ಸಲಿಲ ಸ್ಯಾಪ್ರಮೇಯಾಯ ತೇಜಸ್ವಿನಾಂ ಕೃಷ್ಣಂ ಅತ್ಯಂತ ಶೂರಂ. ಎರಡು ಕೈಗಳಿಂದ ಸಮುದ್ರವನ್ನು ದಾಟ್ತೇನೆ ಅಂತ ಯಾರು ಹೋಗ್ತಾನೋ, ಎರಡು ಕೈಗಳಿಂದ ಸೂರ್ಯಚಂದ್ರರನ್ನು ಹೀಗೆ ಮುಚ್ಚಿಡ್ತೇನೆ, ಬೆಳಕು ಬರದೇ ಇರುವಾಗೆ ನೋಡಿಕೊಳ್ತೇನೆ ಅಂತ ಯಾರು ಹೇಳ್ತಾನೆ ನೋಡು, ಅವನು ಹೇಗೋ ಹಾಗೆ ಭೀಮಾರ್ಜುನ ಕೃಷ್ಣರೇ ಇರುವಂತಹ ಬಲದ ಮುಂದೆ ಸಾಹಸವನ್ನು ಮಾಡುವವರು. ಇದು ಭೀಮಸೇನ ದೇವರು ಹೇಳುವ ಸ್ಪಷ್ಟವಾಗಿರ್ತಕ್ಕಂತಹ ಮಾತಾಗಿದೆ. ಇದು ನನ್ನ ಈ ಎರಡು ಬಾಹುಗಳನ್ನು ಅವರು ಎದುರಿಸಲಿಕ್ಕೆ ಬೇಕು, ಅವರನ್ನು ನುಚ್ಚು ನೂರು ಮಾಡಿ ಹಾಕುವವನೇ, ಅವರನ್ನು ಕೊಟ್ಟು ಪುಡಿ ಪುಡಿಯನ್ನು ಮಾಡುವವನೇ. ಆಗಲೇನೆ ಧರ್ಮ ಧರ್ಮವಾಗಿ ಬರ್ತದೆ, ಧರ್ಮ ಧರ್ಮವಾಗಿ ಉಳಿಯತ್ತೆ, ನ್ಯಾಯ ನೀತಿಗಳು ಸ್ಥಿರವಾಗಿ ಇರುತ್ತೆ. ಗಿರಿಮ್ಯಯೈಚ್ಛೇತ್ತು ತಲೇನ ಭೇತ್ತುಂ, ದೊಡ್ಡದಾದ ಬೆಟ್ಟವನ್ನು ಕೈಯಿಂದ ಸೀಳಿ ಹಾಕ್ತೇನೆ ಅಂತನ್ನೋನು ಎಷ್ಟು ಹುಚ್ಚನೋ ಅದಕ್ಕಿಂತಲೂ ಕೋಟಿ ಪಟ್ಟು ಹೆಚ್ಚಿನ ಹುಚ್ಚ ಭೀಮಾರ್ಜುನರನ್ನು ಎದುರಿಸ್ತೇನೆ ಅಂತ ಹೇಳುವವನು ಅಂತ ಭೀಮಸೇನ ದೇವರು ಹೇಳಿದ್ದಾರೆ ಅಂತ ಇಷ್ಟು ಹೇಳ್ತಾ ಇರುವಾಗ ಇನ್ನೊಂದು ಮಾತನ್ನು ಹೇಳ್ತಾನೆ ಸಂಜಯ. ಭೀಮಸೇನ ದೇವರು ಇಷ್ಟು ಹೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಕರೆಕ್ಷನ್ ಮಾಡ್ತಾನೆ ಭೀಮಸೇನ ದೇವರ ಮಾತನ್ನು. ಏನ್ ಗೊತ್ತಾ? ಯತ್ಕಿಂಚ ಆತ್ಮನಿ ಕಲ್ಯಾಣಂ ಸಂಭಾವಯಸಿ ಪಾಂಡವ ಸಹಸ್ರ ಗುಣಮಪ್ಯೇತತ್ತೈ ಸಂಭಾವಯಾಮ್ಯಹಂ. ಭೀಮಸೇನ ದೇವರು ಒಂದು ಮಾತನ್ನು ಹೇಳ್ತಾರೆ, ನನ್ನ ಎದುರಿಸ್ಲಿಕ್ಕೆ ಯಾರಿಗೂ ಸಾಮರ್ಥ್ಯವಿಲ್ಲ, ಬ್ರಹ್ಮಾಂಡವನ್ನು ಎರಡು ಹೋಳು ಮಾಡಿ ತಾಳ ಕುಟ್ಟುವ ಸಾಮರ್ಥ್ಯ ನನಗುಂಟು, ಯಾವ ದುರ್ಯೋಧನ ಯಾವ ದುಶಾಸನ ಅಂತ ಭೀಮಸೇನ ದೇವರು ಇಷ್ಟು ಹೇಳಿದಾಗ ಕೃಷ್ಣ ಏನ್ ಹೇಳ್ತಾನೆ ಗೊತ್ತಾ? ಧೃತರಾಷ್ಟ್ರ ಕೇಳಿಲ್ಲಿ, ಭೀಮ ನೀನು ನಿನ್ನಲ್ಲಿ ಬಲ ಎಷ್ಟಿದೆ ಅಂತ ತಿಳಿದುಕೊಂಡಿದ್ದೀಯಲ್ಲ, ಅದಕ್ಕಿಂತಲೂ ಕೋಟಿ ಪಟ್ಟು ಹೆಚ್ಚಿನ ಬಲ ನಿನ್ನಲ್ಲಿದೆ ಅಂತ ನಾನು ತಿಳಿದಿದ್ದೇನೆ ಅಂತ ಹೇಳ್ತಾನೆ. ಹಾಗಾದ್ರೆ ಭೀಮಸೇನ ದೇವರ ಬಲ ಎಂತದ್ದು, ಅರ್ಜುನನ ಬಲ ಎಂತದ್ದು, ಸ್ವಯಂ ಕೃಷ್ಣ ಪರಮಾತ್ಮ ಗಟ್ಟಿಯಾಗಿ ನಿಂತಿದ್ದಾನೆ. ಇದನ್ನು ನೋಡಿದಾಗ ಅದುರಿ ಹೋದೆ ನಾನು, ಭಯವಾಯಿತು.
ಆಗ ಧರ್ಮರಾಜ ಹೇಳಿದ, ಏನು ಶಾಂತಿಂ ಲಪ್ಸೆ ಪರಮೋಹ್ಯೇಷ ಭಾವ, ಏನು ಅರ್ಧ ರಾಜ್ಯ ನಮಗೆ ಕೊಟ್ಟರೆ ಸುಖ ಶಾಂತಿ ಸಮೃದ್ಧಿಯಿಂದ ಧೃತರಾಷ್ಟ್ರ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳಿಂದ ಸಹಿತರಾಗಿ ವೈಭವದಿಂದ ಅವನು ಬಾಳ್ತಾನೆ, ವೈಭವದಿಂದ ನಾವು ಬಾಳ್ತೇವೆ. ಸ್ಥಿರೋ ಮಮ ಬ್ರೂಹಿ ಗವಲ್ಗಣೇತಾನ್, ಇದೇ ಅಜೆಂಡಾ, ನನ್ನ ಗಟ್ಟಿಯಾದ ಮಾತಿದೆ ಅಂತ ಅನ್ನೋದನ್ನು ಸ್ಪಷ್ಟವಾಗಿ ಧೃತರಾಷ್ಟ್ರನಿಗೆ ತಿಳಿಸು. ಆಯುಷ್ಮಂತ ಕುರವ ಸಂತು ಸರ್ವೇ, ನೂರಾರು ವರ್ಷದ ಆಯುಷ್ಯ ಉಳ್ಳವರು ಕೌರವರು ಆಗಲಿ ಅಂತೆ ಹರಿಸಿ ಕಳಿಸಿದ್ದಾನೆ ಧರ್ಮರಾಜ. ವಿಚಾರವನ್ನು ಮಾಡು ಅಂತ ಇಷ್ಟು ಸಂಜಯ ಧರ್ಮರಾಜ ಏನು ಸಂದೇಶವನ್ನು ಕೊಟ್ಟ ಆ ಎಲ್ಲ ಸಂದೇಶವನ್ನು ಸಂಗ್ರಹವನ್ನು ಮಾಡಿ ಹೇಳಿದ. ಅಂದ್ರೆ ಏನಾಯ್ತು ಒಟ್ಟಾರೆ ಕೃಷ್ಣ, ಅರ್ಜುನ, ಭೀಮ, ಧರ್ಮರಾಜ ಹೇಳಿದ್ರೊಳಗೆ ಏನಿತ್ತು ಅಂತಂದ್ರೆ, ಮೊಟ್ಟ ಮೊದಲಿಗೆ ಕೃಷ್ಣ ಹೇಳಿದ, ದ್ರೌಪದಿಯ ಕೂಗು ನನಗೆ ಸಾಲವಾಗಿದೆ, ಆ ಸಾಲ ತೀರಿಸಲಿಕ್ಕೇ ಬೇಕಾಗಿದೆ, ಹಾಗಾಗಿ ನಿಮ್ಮ ಸಂಹಾರವನ್ನು ಮಾಡುವುದು ಕೃಷ್ಣನ ಅಜೆಂಡಾ ಮೊದಲನೇ. ಭೀಮಸೇನ ದೇವರದು ಸ್ಪಷ್ಟವಾಗಿದೆ, ಅಧಾರ್ಮಿಕರನ್ನು ಉಳಿಸುವುದು ಅಂತ ಅನ್ನೋದು ನನ್ನ ಹಿಸ್ಟ್ರಿಯೊಳಗೆ ಇಲ್ಲ, ಅಧಾರ್ಮಿಕರು ನಿಮ್ಮನ್ನು ಹೆಣ ಎತ್ತುವುದೇ ಅಂತ ಭೀಮಸೇನ ಗಟ್ಟಿಮುಟ್ಟಾದ ಅಜೆಂಡಾ. ಧರ್ಮರ ಇದು ಅರ್ಜುನನ ವಿಚಾರವೇನು ಅಂತಂದ್ರೆ ಅರ್ಧ ರಾಜ್ಯ ಕೊಡಿ, ಸುಖವಾಗಿ ಇಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ. ಧರ್ಮರಾಜ ಹೇಳ್ತಾ ಇದ್ದಾನೆ ಅರ್ಧ ರಾಜ್ಯ ಕೊಡ್ಲಿ, ದೀರ್ಘಾಯುಷ್ಮಂತರು ಪಾಂಡವರಾಗಲಿ ಆಗಿರಲಿ ಅಂತ ಧರ್ಮರಾಜ ಅಪೇಕ್ಷೆ ಪಟ್ಟಿದ್ದಾನೆ. ಎಲ್ಲರ ವಿಚಾರದೊಳಗೂ ಒಂದೇ ಇದ್ದದ್ದು ನಿಮ್ಮ ಸಾವು, ಅದೇ ನನಗೆ ಎದ್ದು ಕಾಣಿಸ್ತಾ ಇದೆ, ವಿಚಾರವನ್ನು ಮಾಡಿ ಅಂತ ಸಂಜಯ್ ಇಷ್ಟು ಹೇಳಿದಾಗ ಆಗ ಭೀಷ್ಮಾಚಾರ್ಯರು ಎದ್ದು ನಿಂತು ಮಾತನಾಡ್ತಾರೆ. ಏನ್ ಮಾತಾಡ್ತಾರೆ, ಹೇಗೆ ಮಾತಾಡ್ತಾರೆ ಎಲ್ಲ ನಾಳೆಯ ದಿನ ಬರ್ತದೆ, ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.